ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಅರೆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಏಯ್ ಬಾನಾಗೆ ರಂಗು ಚಲಿ ತೆಲಾಡಲಿ ಸೂರ್ಯ ಬದ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಅರೆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಹೋಯ್. ಆ ರುದ್ರಪ್ಪ, ಯಾಕೋ ರುದ್ರಪ್ಪ ಎಷ್ಟು ಖುಷಿಯಿಂದ ಹಾಡಾಕತ್ಬಿಟ್ಟಿ ನಮ್ಮ ಮನೆ ಮುಂದೆ ಬಂದ? ಯಾಕ ಎರಡನೇ ಕೂಸು ಏನಾರ ಆತ ನಿನಗ? ಅಯ್ಯೋ ಸಾವ್ಕಾರ ಸಾವ್ಕಾರ, ಕೂಸ ನನಗಲ್ರಿ, ನಿಮ್ಮ ಕೂಸಿಗೆ ಒಂದ ಜೋಡಿ ಆಗೋ ಸಮಯ ಬಂತ್ರಿ ಸಾವ್ಕಾರ. ಆ ಏನು ಏನು ಹಿಂಗೆ ಒಗಟ್ಗತೆ ಮಾತಾಡಕತ್ತಿ, ಏನಾತ? <laughs> ಸಾವ್ಕಾರ, ನೀವ ನಿನ್ನೆ ಹೇಳಿ ಕಳ್ಸಿದ್ರಲ್ಲ, ಹಾಲ್ ಮಾರು ಶಿವಪ್ಪನ ಕೇಳಂತಂದ, ಅದನ್ನ ಕೇಳೇನ್ರಿ ಸಾವ್ಕಾರ. ಓಹೋ ಕೇಳಿದನಪ್ಪ. ಹ್ಞೂ, ಏನಂದವ? <laughs> ಅವ ನೋಡಪ್ಪ ರುದ್ರಪ್ಪ, ನಮಗ ಅವ್ರಿಗೆ ಭಾಳ ದೂರ ಐತಿ, ಅವರ ಆಕಾಶದಾಗಿಂದ ಚುಕ್ಕಿ, ನಾವು ಭೂಮಿ ಮ್ಯಾಗಿಂದ ಕಸ, ಹಂಗ ಹಿಂಗ ಅನ್ನಕತ್ತಾನ್ರಿ ಅವ. ಸಾವ್ಕಾರ, ಆಮ್ಯಾಗ ಅವ ತಮ್ಮ ಮಗಳನ್ನ ಕೊಡಾಕ ಹಿಂದ ಮುಂದ ನೋಡುದಿಲ್ರಿ ಅವ. ನಿಮ್ಮ ಮ್ಯಾಗ ಭಾಳ ಅಭಿಮಾನ ಐತ್ರಿ. ನಾನು ಸಾವ್ಕಾರ, ನಾ ಮೊದ್ಲು ಹೇಳ್ಬಿಟ್ಟಿನ್ರಿ, ನಮ್ಮ ಸಾವ್ಕಾರ ಭಾಳ ಒಳ್ಳೆಯವ್ರದಾರ, ನಿನ್ನ ಮ್ಯಾಗು ಚಲೋ ಅಭಿಪ್ರಾಯ ಐತಿ ಅಂತಂದು ಹಂಗೆ ಹಿಂಗೆ ಮಾತಾಡಿ ಅವನ ಮನ ಒಲಿಸ್ಬಿಟ್ಟಿನ್ರಿ ಸಾವ್ಕಾರ. ಓಹೋ ಹೌದನಾ? ಸುಳ್ಳುಗಳೇನು ಹೇಳಿಲ್ಲ ನೀ? ಏ ಸಾವ್ಕಾರ, ಸುಳ್ಳು ಯಾಕೆ ಹೇಳಿರಿನ? ರುದ್ರಪ್ಪ, ಯಾಕೆ ರುದ್ರಪ್ಪ, ಬಾ ಒಳಗೆ ಬಾ. <laughs> ಬರ್ರಿ ಸಾವ್ಕಾರ ಬರ್ರಿ, ಇಷ್ಟೊತ್ತನ ನಿಮ್ದ ಮಾತಾಡಕತ್ತಿದ್ದಿ ನೋಡ್ರಿ ಸಾವ್ಕಾರ. ಏನು ಮಾತಾಡಕತ್ತಿದ್ರಿ? <laughs> ನಿನ್ನೆ ದೊಡ್ಡ ಸಾವ್ಕಾರ ಹೇಳಿದ್ರ ಕನಕನ ಅಪ್ಪಾರ ಜೊತೆ ಮಾತಾಡಂತಂದ, ಅದಕ್ಕೆ ಇವತ್ತು ಹೋಗಿ ಮಾತಾಡ್ಕೊಂಡ ಚಲೋ ಸುದ್ದಿ ತಗೊಂಡ್ ಬರಾಕತ್ತೀನಿ ಸಾವ್ಕಾರ. ಮೊದಲು ನೀವು ಹೋಗಿ ಬಾಯಾಗ ಸಕ್ಕರೆ ಹಾಕೋರಿ, ಬರೇ ಇಲ್ಲದ ಮಾತಾಡಕತ್ತಿಯಲ್ಲೋ ರುದ್ರಪ್ಪ, ಏನಂದ ಅದನ್ನ ಮೊದಲು ಹೇಳ. ಸಾವ್ಕಾರ, ಅವ ನೀವು ಅನ್ಕೊಂಡಂಗ ಇಲ್ರಿ, ಮನುಷ್ಯ ಚಲೋ ಅದಾನ್ರಿ, ನಿಮಗ ನಿಮ್ಮ ಮಗಗ ಕೊಡ್ಬೋದ್ರಿ ಅವ. ಅದಕ್ಕೆ ನಾ ಕೇಳೀನಿ ನೋಡ್ ಶಿವಪ್ಪನ, ಲಕ್ಷ್ಮಿ ಒಂದ ಸಲ ಬಾಗ್ಲ ತರ್ತಾಳ, ಆಗ ನೀನು ತೆಗೆದು ಬಿಡು ಬಾಗ್ಲ, ನೀ ಏನಾರ ತೆಗಿಲಿಕ್ಕಂದ್ರ ನಿನ್ನ ಜೀವನ ಸುದ್ದಾಗುದಿಲ್ಲ, ನಿನ್ನ ಮಗಳ ಜೀವನನೂ ಸುದ್ದಾಗುದಿಲ್ಲ ಅಂತಂದು ಹೇಳೀನ್ರಿ. ಅದಕ್ಕೆ ಸಾವ್ಕಾರನ ಒಂದು ಮಾತು ಕೇಳ್ತೀನಿ ನಾನು, ನೀ ಕನ್ಯೆ ತೋರಿಸ್ದಂಗೆ ನಿಮ್ಮ ಮಗಳನ್ನ ತೋರಿಸ್ದಂಗಿದ್ರ ಹೇಳ ನನಗೆ ಅಂತಂದು ಹೇಳೇನ್ರಿ. ಹಾಂ ಹಾಂ ಹೌದನಾ? ಹಾಂ, ಅದಕ್ಕೆ ಅವ ಏನಂದ? ಅವ ಅಲ್ಲೋ ಹಿಂಗೆ ಮಾತಾಡಕತ್ತಿ ಸಾವ್ಕಾರ ಹ್ಞೂ ಅಂತಾರಿಲ್ಲ ಅಂತಂದ ಅಂದ್ರಿ. ಏ ರುದ್ರಪ್ಪ, ನಾವಾಗ್ಲೇ ಕೇಳಿವಂತ ಹೇಳ್ಬೇಕಿಲ್ ನೀ ಪಾಪ. ಸಾವ್ಕಾರ ಬ್ಯಾಡ ತಡ್ರಿ, ನಾವ ಕೇಳೋನ್ ತಡ್ರಿ, ಹಂಗೆ ಮಾಡೋದು ಬ್ಯಾಡ್ರಿ. ಹಾಂ ಏ ಅದ್ರ ಒಳಗೇನು ಅಹಂಕಾರ, ನಮ್ಮ ಹುಡುಗಿ ಇಷ್ಟ ಆಗ್ಯಾಳ, ಅದಕ್ಕೆ ನಾವು ಕೇಳಾಕತ್ತೀವಿ, ನಾವಾಗ್ಲೇ ಕೇಳಿ ಅಂತ ಹೇಳ್ಬೇಕಡೆ ಹೇಳ್ಬೇಕಿಲ್ ನೀ. ಬ್ಯಾಡ್ರಿ ಸಾವ್ಕಾರ, ನಿಮಗೆಲ್ಲ ಅರ್ಥ ಆಗೋದಿಲ್ಲ. ಈಗ ನಾನು ಒಂದು ಮಾತು ಸಾವ್ಕಾರನ ಕೇಳಿ ಹೇಳ್ತಾನಂತೂ ಹೇಳೀನ್ರಿ, ಆಮ್ಯಾಗ ಅವ ಮಗಳನ್ನ ಕೇಳಿ ಹೇಳ್ತಾನಂತ ಹೇಳ್ಯಾನ್ರಿ.
ಯಾರ ಕನಕನ್ ಕೇಳ್ತಾನಂತಂದ್ರನ ಅವ್ರು? ಹಾಂ, ಹ್ಞೂ ರೀ ಸಾವ್ಕಾರ, ಮಗಳನ್ ಕೇಳ್ತಾರಂತ್ರಿ. ಹಾಂ, ಕನಕ ಹ್ಞೂ ಅಂತಾಳ, ಅದ್ರೊಳಗೇನಿಲ್ಲ, ನಮ್ಗೆ ಹಿರಿಯರ್ದಷ್ಟ ಬೇಕಾಗಿತ್ತು. ಹಾಂ ಸಾವ್ಕಾರ, ಇನ್ನೊಂದು 2 ದಿನದಾಗ ಕೇಳಿ ಹೇಳ್ತಾನಂತ ಅಂದನ್ರಿ. ನೀವೆಲ್ಲ ರೆಡಿ ಮಾಡ್ಕೋರಿ, ಚಲೋ ದಿನ ನೋಡ್ಕೊಂಡು ಇಟ್ಕೋರಿ ಸಾವ್ಕಾರ. ಹಾಂ, ಸಾಲವಳಿ ಬಂದ ತಕ್ಷಣ ಹೋಗಿ ನೋಡ್ಕೊಂಬರೋನು. ಆಯ್ತಪ್ಪ. ರುದ್ರಪ್ಪ, ಭಾಳ ಚಲೋ ಸುದ್ದಿ ತಂದು, ಬಾ ಒಳಗೆ ಬಾ, ಚಲೋ ತಂಗ ಊಟ ಮಾಡಿ ಹೋಗಿ ಅಂತ. ಸಾವ್ಕಾರ, ನನಗೆ ಊಟ ಬ್ಯಾಡ್ರಿ, ನನಗೆ ಸ್ವಲ್ಪ ವ್ಯವಸ್ಥೆ ಆದ್ರೆ ಸಾಕಾಗಿತ್ತು ಸಂಜೆಗೆ. ಓಹೋ, ನಿಮ್ಗೆ ವ್ಯವಸ್ಥೆ ಬೇಕನ? ಶಿವಾನಂದ. ಹಾಂ, ಆತಳಪ್ಪ, ಅರ್ಥ ಆಯ್ತು. ಅವಂಗೇನು ವ್ಯವಸ್ಥೆ ಬೇಕ ಅದನ್ನ ವ್ಯವಸ್ಥೆ ಹೊಲದ ಕಡೆ ಮಾಡಿಸಿರ್ತೀನಿ ರುದ್ರಪ್ಪ, ಬಂದ ಉಂಡು ಹೋಗಿ ಇವತ್ತು ಸಂಜೆಗೆ. ಏನು? ಆಯ್ತು ರೀ, ಆಯ್ತು ರೀ ಸಾವ್ಕಾರ. ಹಾಂ, ನೀವು ಇಲ್ಲೇ ನಿಂತೀರಿ, ನಾನು ಸ್ವಲ್ಪ ಹೋಗಿ ಬರ್ತೀನಿ. ಹ್ಞೂ ರೀ ಸಾವ್ಕಾರ, ಹೋಗಿ ಬರ್ರಿ. ರುದ್ರಪ್ಪ ರುದ್ರಪ್ಪ ಬಾಂಡ್ಲಿ ರುದ್ರಪ್ಪ, ಎಂಥ ಖುಷಿ ವಿಷಯ ತಂದ್ಯೋ ರುದ್ರಪ್ಪ. ನೀ ಅವಾಗ ನನಗೆ ಹೇಳಿದ್ದಲ್ಲ, ನಾ ನಿಮ್ಮ ಹಿಂದೆ ಇರ್ತೇನೆ ರೀ ಸಾವ್ಕಾರ, ಏನ ಬಂದ್ರೆ ನಾ ನೋಡ್ಕೋತೀನಿ ರೀ ಅಂತಂದಿದ್ದೆಲ್ಲ. ಎಲ್ಲಿ ಕುಡಿದ್ ನಿಷೇಧಾಗ ಅಂದಾನಂತ ನಾ ಮಾಡಿದ್ನಿ. ಈಗ ಗೊತ್ತಾತ ನೀನ ನನಗೆ ಭಾಳ ಹೆಲ್ಪ್ ಮಾಡಿದಿ ಅಂತಂದು. <laughs> ಹೌದ್ರಿ ಸಾವ್ಕಾರ, ಮತ್ತೆ ನಿಮಗೆ ನಾನು ಸಹಾಯ ಮಾಡಲ್ದ ಮತ್ತೆ ಇನ್ಯಾರಿಗೆ ಮಾಡಲಿ ರೀ ಸಾವ್ಕಾರ? ನಾನು ಒಂದ್ಸಲ ಕನಕನ ಭೇಟಿ ಹಾಕಿನಿ ರುದ್ರಪ್ಪ, ಭೇಟಿಯಾಗಿ ಹಿಂಗೆ ಹಿಂಗಾಗೈತೆ ಅಂತ ಹೇಳ್ತೀನಿ, ಆಕಿಗೂ ಸ್ವಲ್ಪ ಖುಷಿ ಆಕತಿ. ಹಾಂ ಹಾಂ, ಆಗ್ರಿ ಸಾವ್ಕಾರ, ಅದ್ರೊಳಗೇನೈತಿ, ಆಗ್ರಿ ಆಗ್ರಿ. ನೀನು ಹೋಗಿ ರಾತ್ರಿ ಬಂದ್ಬಿಡು ವ್ಯವಸ್ಥಾಕ, ನಾ ಹೋಗಿ ಭೇಟಿ ಬರ್ತೀನಿ ನಮ್ಮ ಕನಕನ. ಹಾಂ, ಆಯ್ತು ರೀ ಸಾವ್ಕಾರ. ಕನಕ.
ಹ್ಞೂ, ಹೇಳ್ರಿ.
Kanaka, I love you Kanaka. ನನಗಿವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ.
ಹ್ಞೂ, ಖುಷಿ ಆಗೈತಿ? ಯಾಕ್ರಿ, ಅಂಥದ್ದೇನಾಯ್ತು?
ಕನಕ, ನಾನು ಅಪ್ಪ ಅವಾಗ ಸೀರಿಯಸ್ ಆಗಿ ಹೇಳಿದ್ನಿ 2 ದಿನದ ಹಿಂದೆ, ನಾನು ಮಾಡ್ಕೊಂಡ್ರೆ ಕನಕನ ಮದ್ವೆ ಮಾಡ್ಕೋತೀನಿ, ಇಲ್ಲ ನಾನು ಮದುವೆ ಆಗಲ್ಲ ಅಂತಂದ.
ಹ್ಞೂ ಹ್ಞೂ, ಹೌದಾ?
ಅದಕ್ಕೆ ಅವರು ವಿಚಾರ ಮಾಡಿ ಆಯ್ತಂತಂದ ನಿಮ್ಮ ಅಪ್ಪರ ಜೊತೆ ಮಾತಾಡ್ಬೇಕಂತ ಹೋಗಾಕತ್ತಿದ್ರ. ಮತ್ತೇನು ತಿಳಿತಾನೆ ಏನ, ನಮ್ಮ ರುದ್ರಪ್ಪ ಅದಾನ್ಲ, ನಮ್ಮ ಮನ್ಯಾಗ ಕೆಲ್ಸಕ್ಕೆ ಬರ್ತಾನಲ್ಲ, ರುದ್ರಪ್ಪನ ಕಳಿಸಿ ಕೇಳಿಸಿರ ನಿಮ್ಮ ಅಪ್ಪಾಗ. ನಿಮ್ಮ ಅಪ್ಪಾರ ಆಯ್ತು ರೀ ಎಲ್ಲ ಮಾಡಿಕೊಡುನು ಅಂತಂದು ಹೇಳ್ಯಾರ. ಆದ್ರೆ ನಿಮ್ಮಪ್ಪ ನಿನ್ನ ಕೇಳ್ಬೇಕಂತಂದು ನಿಂತಾರ.
ಹ್ಞೂ, ನಾ ಅಪ್ಪನ ಹಂಗೆ.
ಅದಕ್ಕೆ ಕನಕ, ಅವರು ಬಂದ ಕೇಳ್ತಾರ, ನಿಮ್ಮ ಮನ್ಯಾಗ ನಿಮ್ಮಪ್ಪ ಬಂದ ಕೇಳ್ತಾರ, ನೀನ ಹ್ಞೂ ಅಂತೇಳು. ಆಮ್ಯಾಗ ಒಂದೆರಡು ದಿನ ಬಿಟ್ಟ ಸ್ವಾಮಿಗಳ ಕಡೆ ಕೇಳಿಸ್ಕೊಂಡು ಜಾತಕ ಗೀತಕ ಕೇಳಿಸ್ಕೊಂಡು ಸಾಲವಳಿ ಬಂದಿಂದ ನಾವು ನಿಮ್ಮ ಮನೆಗೆ ಕೇಳಕ್ಕೆ ಬರ್ತೇವೆ. ಹೆಣ್ಣು ಕೇಳಕ್ಕ.
ಹ್ಞೂ ಹ್ಞೂ, ಹೌದ್ರಿ. ಹ್ಞೂ.
ಹ್ಞೂ, ಹೌದು ಕಾವು.
ಆಯ್ತು, ನಮ್ಮ ಪಪ್ಪ ಕೇಳಿಂದ ನಾನು ಹೇಳ್ತೀನಿ.
ಕನಕ, ಇವತ್ತು ಭಾಳ ಚಂದ ಕಾಣಕತ್ತಿ. ಎಷ್ಟು ಚಂದ ಕಾಣಕತ್ತಿ ಅಂತ ನನಗೆ ಹೇಳಕ್ ಆಗವಲ್ತ, ಮಾತು ಬರಲ್ತ.
ಹ್ಞೂ ರೀ, ನಾ ಒಂದೇನೋ ಒಂದು ಕೇಳ್ಬೇಕು ನಿಮಗೆ.
ಹಾಂ, ಕೇಳ ಕನಕ.
ನೀವ ಮದುವೆ ಆಗಿಂದ ಆಮೇಲೆ ರೊಕ್ಕ ತೊಗೊಂಡ್ ಬಾ, ಒಡವೆ ತೊಗೊಂಡ್ ಬಾ ಅಂತೇನು ಕೇಳೋದಿರ್ಲಿಲ್ಲ. ನಮ್ಮಪ್ಪ ಭಾಳ ಕಷ್ಟದಾಗ ನಮ್ಮನ್ನೆಲ್ಲ ಸಾಕಿ ಇಷ್ಟು ಕಲ್ಸ್ಯಾನ. ನಾವೇನು ಆಸ್ತಿ ಗೀಸ್ತಿ ಏನೂ ಮಾಡ್ಕೊಂಡಿಲ್ಲ. ನೀವು ಆಮೇಲೆ ಅದನ್ನು ತೊಗೊಂಬಾ ಇದನ್ನು ತೊಗೊಂಬಾ ಅಂತಂದು ಪೀಡ್ಸಂಗಿಲ್ಲ, ಹೌದಿಲ್ಲ?
ಕನಕ, ಏನಂತ ಮಾತಾಡಕತ್ತಿ ನೀನು? ಹಾಂ, ಅಲ್ಲ ಕನಕ, ನಮ್ಮ ಬಗ್ಗೆ ನೀನು ಊರಾಗ ಕೇಳಿ ಏನಿಲ್ಲ? ಹಾಂ, ನಮ್ದು ವಂಶ ಯಾವತ್ತಿದ್ರೂ ಕೊಡೋ ವಂಶ, ಯಾವತ್ತು ಯಾರ ಕಡೆನೂ ಕೇಳೋದಾಗ್ಲಿ ಕಿತ್ಕೊಳ್ಳೋದಾಗ್ಲಿ ಮಾಡಿದ ವಂಶನ ಅಲ್ಲ. ಹಾಂ, ಏನು ಕನಕ ನೀನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿ ಅಂತ ನಾ ಅಪ್ಪನ ಬಗ್ಗೆ ತಿಳ್ಕೊಂಡಿಲ್ಲ ನೀ?
ಹಂಗಲ್ರಿ, ನಾನು ತಿಳ್ಕೊಂಡಿನಿ. ಆದರೂ ನೀವು ದುಬೈಯಿಂದ ಬಂದವರಲ್ಲ, ಮತ್ತು ನೀವು ಅದನ್ನು ಕೊಡ್ರಿ ಇದನ್ನು ಕೊಡ್ರಿ ಅಂತ ಕೇಳಬಹುದನ ಅಂತಂದು.
ಆಯ್ತಳ ಕನಕ, ನಿನ್ಗದೆಲ್ಲ ಸಂದೇಹ ಇತ್ತಂದ್ರೆ ನಾವು ಮದುವೆ ಆಗೋದ ಬೇಕಾಗಿಲ್ಲ, ಬೇಡ ನನಗೆ ಆ ಥರ.
ಅಯ್ಯೋ ರೀ ರೀ, ನಾನೇನ ತಮಾಷೆಗನ್ನಿ. ಹ್ಞೂ, ನೀವು ಅದನ್ನು ಸೀರಿಯಸ್ ಆಗಿ ತೊಗೊಂಡ್ರನ? ಹ್ಞೂ, ನೀವು ಸಿಟ್ಟು ಮಾಡ್ಕೊಂಡ್ರು ಮಹಾರಾಜಗತೆ ಕಾಣ್ತೀರಿ.
ಏನು ಕನಕ ನೀನು, ಹಾಂ, ಮಾತಾಡೋದಂದ್ರೆ ಹಿಂಗೆಲ್ಲ ಮಾತಾಡೋದನ ನನ್ನ ಬಗ್ಗೆ? ಛೇ, ನನಗೆ ಭಾಳ ಬೇಜಾರಾತು ನೋಡಿ.
ಹ್ಞೂ ಹ್ಞೂ, ಬೇಜಾರಾಯ್ತಾ ನಮ್ಮ ಸಾಹೇಬ್ರಿಗೆ? ಹ್ಞೂ ಹ್ಞೂ, ಆಯ್ತು. ಸಾರಿ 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 ಸಾರಿ.
ಹ್ಞೂ ಹ್ಞೂ, ಸರಿ, ಅದು ಬಿಡು ಕನಕ. ಇನ್ನೊಮ್ಮೆ ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬೇಡ, ನನಗೆ ಹಾರ್ಟ್ ಭಾಳ ಆಕತಿ.
ಹ್ಞೂ ಸರಿ ಆಯಿತು, ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ. ಆಯಿತು, ಹೆಣ್ಣು ನೋಡಕ್ಕೆ ಯಾವಾಗ ಬರ್ತೀರಿ ನಮ್ಮ ಮನೆಗೆ?
ಎದಕ್ಕೆ ಬರಲಿಲ್ಲ ನೋಡಿಲ್ಲ, ಮುಗೀತ ಅಷ್ಟೇ.
ಹ್ಞೂ ಹೌದಾ, ಆಯ್ತಳ.
ಹ್ಞೂ, ಹಂಗಲ್ಲ ಕನಕ, ಒಂದು ಚಲೋ ದಿನ ನೋಡಿ ಬರ್ತೀವಿ. ನಾ ಮನ್ಯಾಗ ಎಲ್ಲರನ್ನ ಕರ್ಕೊಂಡು ಒಂದು ಚಲೋ ದಿನ ನೋಡಿ ಬರ್ತೀವಿ.
ಹೌದಾ, ಹ್ಞೂ ಸರಿ ಆಯ್ತಡ್ರಿ. ನಂದು ಸ್ವಲ್ಪ ಕೆಲಸ ಐತಿ, ನಾನು ಹೋಗ್ಬೇಕಾ. ಹ್ಞೂ, ನಾನು ಬರಲಿ?
ಹ್ಞೂ ಕನಕ, ನಂದು ಸ್ವಲ್ಪ ಕೆಲಸ ಐತಿ, ನಾನು ಹೋಗ್ಬೇಕು. ನಾನು ಹೋಗಿ ಬರ್ತೀನಿ, ಮತ್ತೆ ಮೀಟ್ ಆಗೋಣ.
ಹ್ಞೂ ಆಯ್ತಡ್ರಿ.